ಅಶ್ವಿನಿ ಮೇಡಮ್ ಅವರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಹನುಮಂತು. ಹನುಮಂತುಗೆ ಬಹಳ ಸಪೋರ್ಟ್ ಮಾಡಿದ್ದು ಅಂದ್ರೆ ಅದುವೇ ಸೆಲೆಬ್ರಿಟೀಸ್ಗಳು. ಸೆಲೆಬ್ರಿಟೀಸ್ಗಳು ವಿಡಿಯೋ ಮಾಡುವ ಮೂಲಕ ಕೊನೆ ಟೈಮ್ ನಲ್ಲಿ ಹನುಮಂತನಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ ಅಂತೆಲ್ಲ ತಿಳಿಸಿದ್ರು. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ಸಪೋರ್ಟ್ ಮಾಡಿದ್ರು. ಅಶ್ವಿನಿ ಮೇಡಮ್ ಅಪ್ಪು ಬಾಸ್ ಅಂದ್ರೆ ಹನುಮಂತಗೆ ತುಂಬಾನೇ ಇಷ್ಟ. ಮತ್ತೆ ಹನುಮಂತನ ಒಂದು ಹಾಡುಗಳನ್ನೆಲ್ಲ ಅಪ್ಪು ಬಾಸ್ ಕೂಡ ಆ ಒಂದು ಟೈಮ್ ನಲ್ಲಿ ಕೇಳಿದ್ರು. ಸರಿಗಮಪ 5 ವರ್ಷದ ಹಿಂದೆ ಹನುಮಂತ ತುಂಬಾ ಚೆನ್ನಾಗಿ ಮಿಂಚಿದ್ರು. 5-6 ವರ್ಷದ ಹಿಂದೆಯಿಂದ ಕೂಡ ಬಹಳಷ್ಟು ಚೆನ್ನಾಗಿ ಪ್ರೋಗ್ರಾಮ್ಗಳಲ್ಲಿ ಭಾಗಿಯಾಗುವಂತದ್ದು, ಆರ್ಕೆಸ್ಟ್ರಾಸ್ ಈ ರೀತಿ ಎಲ್ಲ ಹೋಗ್ತಾ ಇದ್ರಲ್ಲ, Hanumantha ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿತ್ತು. ಬಿಗ್ ಬಾಸ್ಗೆ ಬಂದ್ಮೇಲೆ ಇನ್ನಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡ್ರು, ದುಡ್ಡನ್ನು ಕೂಡ ಸಂಪಾದನೆ ಮಾಡಿದ್ರು, ಜನರ ಪ್ರೀತಿ ವಿಶ್ವಾಸ ಮುಖ್ಯವಾಗಿ ಗಳಿಸಿದ್ರು. ಸೆಲೆಬ್ರಿಟೀಸ್ಗಳು, ಕಲಾವಿದರಿಗೂ ಕೂಡ ಹನುಮಂತು ಅಂದ್ರೆ ಇಷ್ಟ, Hanumantha ಹಾಡುಗಳು ಕೂಡ ಇಷ್ಟ. ಸಿಕ್ಕಾಪಟ್ಟೆ ರೀಲ್ಸ್ಗಳಲ್ಲೂ ಕೂಡ Hanumantha ಹಾಡು ಓಡ್ತಾ ಇರುತ್ತೆ. ಸೊ ಹೀಗಾಗಿ Hanumantha ಕೂಡ ಅಶ್ವಿನಿ ಮೇಡಮ್ ನ ಮಾತನಾಡ್ಸೋಕೆ ಅಶ್ವಿನಿ ಮೇಡಮ್ ಅವರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಬಹಳಷ್ಟು ವಿಭಿನ್ನವಾದಂತ ಹಾಡಿನ ಶೈಲಿ ಹನುಮಂತದಾಗಿರುತ್ತೆ. ಯಾಕೆಂದ್ರೆ ಹನುಮಂತು ಹಾಡುಗಳನ್ನ ಬಿಗ್ ಬಾಸ್ ಒಳಗಡೆ ನೋಡಿರ್ಬೋದು, ಇಮಿಡಿಯೇಟ್ ರಚನೆ ಮಾಡ್ಬಿಡ್ತಾರೆ. ಆ ಒಂದು ಸಾಂಗ್ ಅಂತಾನೆ ಬಂದ್ರೆ ನಿಜಕ್ಕೂ ಅವರ ಒಂದು ಮೆಲೋಡಿ ಆಗಿರ್ಬೋದು, ಅವರ ವಾಯ್ಸ್ ಇರಲಿ, ಬಹಳಷ್ಟು ರೀತಿಯಲ್ಲಿ ಅಟ್ರಾಕ್ಷನ್ ಇರುತ್ತಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗ್ಬಿಡುತ್ತೆ. ಅಶ್ವಿನಿ ಮೇಡಮ್ ಕೂಡ Hanumantha ಹಾಡು ಇಷ್ಟ. ಯೋಗಕ್ಷೇಮ ವಿಚಾರಿಸಿದ್ದಾರೆ ಹನುಮಂತು ಅವರು. ಅಶ್ವಿನಿ ಮೇಡಮ್ ಅವರ ಮನೆಗೆ ಬಂದು ಮಾತನಾಡಿಸಿದ್ದಾರೆ, ಬಹಳಷ್ಟು ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ, ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ ಅಶ್ವಿನಿ ಮೇಡಮ್ ಅವರು.